ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ವಾನರ ವೀರರು ಮಧುವನವನ್ನು ಸೂರೆ ಮಾಡಿದ್ದು ಎಂಬ ಅರವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅಂಗದ, ಹನುಮಂತ ಮೊದಲಾದ ಕಪಿನಾಯಕರು ಜಾಂಬವಂತನು ಹೇಳಿದ ಮಾತನ್ನು ಅಂಗೀಕರಿಸಿ ಅತ್ಯಂತ ಸಂತೋಷಯುಕ್ತರಾಗಿ ಮಹೇಂದ್ರ ಪರ್ವತದಿಂದ ಮದ್ದಾನೆಗಳಂತೆ ಅಂತರಿಕ್ಷ ಮಾರ್ಗಕ್ಕೆ ನೆಗೆದರು. ಆ ಸಮಯದಲ್ಲಿ ಅತ್ಯಂತ ಸತ್ವ ಸಾಹಸವುಳ್ಳವನು, ಮಹಾಬಲವಂತನು, ಅತಿ ವೇಗವುಳ್ಳವನು ಆದ ಹನುಮಂತನ ಸಂಗಡ ಹೋಗುತ್ತಿದ್ದ ಕಪಿನಾಯಕರು ಆತನನ್ನು ತಮ್ಮ ದೃಷ್ಟಿಗಳಿಂದ ಹೊತ್ತುಕೊಂಡು ಹೋಗುತ್ತಿದ್ದಾರೋ ಎಂಬಂತೆ ಎವೆ ಹೊಡೆಯದೆ ನೋಡುತ್ತಾ ರಘುನಾಯಕನ ಕಾರ್ಯಸ್ಥಿತಿಯನ್ನು ತಿಳಿದು ಬಂದದ್ದರಿಂದ ಆತನಿಗೆ ಅತ್ಯಂತ ಕೀರ್ತಿ ಸಂಭವಿಸಿತೆಂದು ಮನಸ್ಸಿನಲ್ಲಿ ಸಂತೋಷಪಡುತ್ತಿದ್ದರು. ಶ್ರೀರಾಮನಿಗೆ ಸುಗ್ರೀವನು ಪ್ರತ್ಯುಪಕಾರ ಮಾಡುವ ಭಾಗ್ಯವು ಸಂಭವಿಸಿತೆಂದು ಒಬ್ಬರಿಗೊಬ್ಬರು ಸಂಭಾಷಣೆ ಮಾಡಿಕೊಳ್ಳುತ್ತಾ ದೇವೇಂದ್ರನ ಉದ್ಯಾನವನಕ್ಕೆ ಸರಿಯಾದ ಸುಗ್ರೀವನ ಮಧುವನವನ್ನು ದಾರಿಯಲ್ಲಿ ಕಂಡರು. ಸಮಸ್ತ ಪ್ರಾಣಿಗಳಿಗೂ ಮನೋಹರವಾಗಿ, ದೇವಾಸುರರಿಗೂ ಪ್ರವೇಶಿಸುವುದಕ್ಕೆ ಅಸಾಧ್ಯವಾಗಿ ಸುಗ್ರೀವನ ಸೋದರ ಮಾವನಾದ ದಧಿಮುಖನೆಂಬ ಕಪಿನಾಯಕನಿಂದ ರಕ್ಷಿಸಲ್ಪಟ್ಟ ಮಧುವನವನ್ನು ನೋಡಿ ಅತ್ಯಂತ ಸಂತೋಷಯುಕ್ತರಾದರು. ತಮಗೆ ಆಹಾರಾರ್ಥವಾಗಿ ಜೇನುತುಪ್ಪ, ಹಣ್ಣು ಮುಂತಾದವನ್ನು ಉಪಯೋಗಿಸಲು ಅಪ್ಪಣೆ ಕೊಡಬೇಕೆಂದು ಅಂಗದನನ್ನು ಕೇಳಿದರು. ಆತನು ಜಾಂಬವದಾದಿ ಕ ಜಾಂಬವದಾದಿ ಕಪಿನಾಯಕರನ್ನು ಈ ಮಧುವನವನ್ನು ಈ ಕಪಿನಾಯಕರೆಲ್ಲರಿಗೂ ಆಹಾರಾರ್ಥವಾಗಿ ಸೂರೆಯಾಗಿ ಬಿಡಬಹುದೇ ಎಂದು ಕೇಳಿ ಅವರ ಸಮ್ಮತಿಯಂತೆ ಸಮಸ್ತ ಕಪಿನಾಯಕರನ್ನು ಕರೆದು, ಈಗ ನಿಮ್ಮ ಮನಸ್ಸು ಬಂದಂತೆ ವನದಲ್ಲಿರುವ ಜೇನುತುಪ್ಪ, ಕಂದ ಮೂಲ ಫಲಾದಿಗಳನ್ನು ಆಹಾರ ಮಾಡಿಕೊಳ್ಳಿರಿ ಎಂದು ಅಪ್ಪಣೆ ಕೊಟ್ಟನು. ಆ ಮಾತನ್ನು ಕೇಳಿ ಕಪಿನಾಯಕರು ಅತ್ಯಂತ ಸಂತೋಷಯುಕ್ತರಾಗಿ ಮಧುವನಕ್ಕೆ ದಾಳಿಯಿಟ್ಟರು. ಬೇಕಾದಷ್ಟು ಮಧುವನ್ನು ಕುಡಿದರು. ಕೆಲವರು ನರ್ತನವನ್ನು ಮಾಡುತ್ತಿದ್ದರು, ಕೆಲವರು ನಮಸ್ಕಾರ ಮಾಡುತ್ತಿದ್ದರು, ಕೆಲವರು ನಗುತ್ತಿದ್ದರು, ಕೆಲವರು ನೆಗೆದು ನೆಗೆದು ಬೀಳುತ್ತಿದ್ದರು, ಕೆಲವರು ಇಲ್ಲಿಂದಲ್ಲಿಗೆ ಓಡುತ್ತಿದ್ದರು, ಕೆಲವರು ಗಾನ ಮಾಡುತ್ತಿದ್ದರು, ಕೆಲವರು ಬೊಬ್ಬಿಟ್ಟು ಕೂಗುತ್ತಿದ್ದರು, ಕೆಲವರು ಒಬ್ಬರನ್ನೊಬ್ಬರು ಆಲಂಗಿಸಿಕೊಳ್ಳುತ್ತಿದ್ದರು, ಕೆಲವರು ನೂಕಿ ವಿನೋದಾರ್ಥವಾಗಿ ತಿರುಗಾಡುತ್ತಿದ್ದರು, ಕೆಲವರು ಅಳುತ್ತಾ ನಗುತ್ತಾ ಇದ್ದರು ಮತ್ತು ಕೆಲವರು ಒಬ್ಬರ ಕತ್ತನ್ನೊಬ್ಬರು ಹಿಡಿದುಕೊಂಡು ಹೋಗುತ್ತಿದ್ದರು. ಈ ರೀತಿಯಲ್ಲಿ ಆ ಕಪಿವೀರರು ಮಧುಪಾನ ಮಾಡಿ ಸೊಕ್ಕಿ ನಾನಾ ವಿಧವಾದ ಚೇಷ್ಟೆಗಳನ್ನು ಮಾಡುತ್ತಿದ್ದರು. ಅವರೊಳಗೆ ಮಧುಪಾನ ಮಾಡಿ ಸೊಕ್ಕದಿದ್ದವರೇ ಇರಲಿಲ್ಲ.
ಪಡೆಯದಿದ್ದವರೇ ಇರಲಿಲ್ಲ. ಈ ಪ್ರಕಾರವಾಗಿ ಆ ಕಪಿಸೇನಾ ನಾಯಕರು ನಾ ಮುಂದೆ ತಾ ಮುಂದೆ ಎಂದು ಮಧುಪಾನವನ್ನು ಮಾಡುತ್ತಿರಲು ಅವರ ಕೈಕಾಲುಗಳು ತಾಕಿ ಎಲೆಗಳುದುರಿ ಕಿರಿಗೊಂಬುಗಳು ಮುರಿದು ಮಧುವನವು ನಾಶವಾಯಿತು. ಆಗ ವನರಕ್ಷಕನಾದ ದಧಿಮುಖನು ಅತ್ಯಂತ ಕೋಪಾಯುಕ್ತನಾಗಿ ಆ ಕಪಿಗಳನ್ನು ಹೊರಡಿಸುವುದಕ್ಕಾಗಿ ಬಂದನು. ಆ ಸೇನೆಯಲ್ಲಿದ್ದ ಗುರಿಕಾರರಾದ ಕಪಿನಾಯಕರು ದಧಿಮುಖನನ್ನು ಎದುರಿಸಿ, ಬಹಳವಾಗಿ ಬಳಲಿ ಬಂದ ಕಪಿಗಳು ಈ ಮಧುವನಕ್ಕೆ ಬಂದು ಒಂದಿಷ್ಟು ಜೇನುತುಪ್ಪವನ್ನು ತೆಗೆದುಕೊಂಡು ಫಲಭಕ್ಷಣ ಮಾಡಿದರೆ ಏನಾಯಿತು ಎಂದು ಕೇಳಿದರು. ಆಗ ದಧಿಮುಖನ ಕಪಿಸೇನೆಯಲ್ಲಿ ಕೆಲವರು ನಿಷ್ಠುರ ವಚನಗಳನ್ನು ನುಡಿದು, ಕೆಲವರು ಅಂಗೈಯಿಂದ ಹೊಡೆದು, ಕೆಲವರು ಜಗಳವಾಡಿಯು ಮತ್ತು ಕೆಲವರು ಮೃದು ನುಡಿಗಳಿಂದಲೂ ಅವರನ್ನು ಹೊರಡಿಸುತ್ತಿರಲು, ಆ ಕಪಿಗಳಲ್ಲಿ ಕೆಲವರು ದಧಿಮುಖನನ್ನು ಎಳೆಯುತ್ತಾ, ಕೆಲವರು ಆತನ ಶರೀರವನ್ನು ಉಗುರುಗಳಿಂದ ಸೀಳುತ್ತಾ, ಕೆಲವರು ದಂತಗಳಿಂದ ಕಚ್ಚುತ್ತಾ, ಕೆಲವರು ಕೈಗಳಿಂದ ಹೊಡೆಯುತ್ತಾ, ಕಾಲುಗಳಿಂದ ಒದೆಯುತ್ತಾ ದಧಿಮುಖನನ್ನು ಗೋಳಾಡಿಸಿದರು. ಎಷ್ಟಾದರೂ ಸೀತೆಯನ್ನು ಕಂಡು ಬಂದವರಲ್ಲವೇ? ಆ ಸಂತೋಷದಲ್ಲಿಯೇ ಅವರೆಲ್ಲರೂ ಆನಂದದಿಂದ ಕೇಕೆ ಹಾಕುತ್ತಾ ಸಂಭ್ರಮಿಸುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.